ಭಾರತೀಯ ಜನತಾ ಪಕ್ಷ ಜನ ಆಕ್ರೋಶ ಯಾತ್ರವನ್ನ ಶುರು ಮಾಡಿದೆ. ನಾನು ನಮ್ಮ ಹಾವೇರಿ ಜನಕ್ಕೆ ಮತ್ತು ಕರ್ನಾಟಕ ಜನಕ್ಕೆ ಹೇಳ್ತೀನಿ, ದಯವಿಟ್ಟು ಎದ್ದೇಳಿ, ತಾವು ಎದ್ದೇಳಬೇಕು. ನಮ್ಮ ಹೋರಾಟಕ್ಕೆ ತಾವು ಕೈಗೂಡಿಸ್ಬೇಕು. ಕೈಗೂಡಿಸಿ ಹೋರಾಟವನ್ನು ಮಾಡಿ. ಈ ಹೋರಾಟ ನಿರಂತರವಾಗಿರುತ್ತೆ. 2028 ಚುನಾವಣೆಗೂ ನಿರಂತರವಾಗಿರುತ್ತೆ. ನಮ್ಮ ಜೊತೆ ಕೈ ಜೋಡಿಸಿ ಈ ದುಷ್ಟ ಭ್ರಷ್ಟ ಕಾಂಗ್ರೆಸ್ ಸರ್ಕಾರವನ್ನ ಕಿತ್ತೊಗೆಯುವವರೆಗೂ ನಮ್ಮ ಹೋರಾಟ ಇರುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳಿ, ಕೊನೆಯದಾಗಿ ಕಾನೂನಿನ ಸುವ್ಯವಸ್ಥೆ ಬಗ್ಗೆ ನಾನು ಮಾತಾಡಲೇಬೇಕು. ಅದು ನಮ್ಮ ಹಾವೇರಿ ಜಿಲ್ಲೆ. ಹಾವೇರಿ ಜಿಲ್ಲೆಯಲ್ಲಿ ಬಹಳಷ್ಟು ರೇಪ್ ಕೇಸ್ಗಳಾಗಿದ್ದಾವೆ, ಹೆಣ್ಮಕ್ಳಿಗೆ ಸುರಕ್ಷತೆ ಇಲ್ಲ, ಸೂಸೈಡ್ ಕೇಸ್ಗಳಾಗ್ತಾ ಇದ್ದಾವೆ. ಇಲ್ಲಿ 6ಕ್ಕಾರು ಕಾಂಗ್ರೆಸ್ ಹಾವೇರಿ ಜಿಲ್ಲೆಯಲ್ಲಿ ನಾಯಕತ್ವ ಇಲ್ಲ. ಬಂಧುಗಳೇ, ಯಾರು ಜವಾಬ್ದಾರಿ ತಗೊಂತಾ ಇಲ್ಲ. ಪಾಪ ಅಧಿಕಾರಿಗಳು ಏನ್ ಮಾಡ್ಬೇಕು? ಇಲ್ಲಿ ನಾಯಕತ್ವ ಇಲ್ಲ ಅಂತಂದ್ರೆ ಅವರ ಬಿಹೇವಿಯರ್ ಅಲ್ಲಿ ಪಾಪ ಅಧಿಕಾರಿಗಳು ಇವತ್ತಿರ್ತಾರೆ. ಆದ್ರಿಂದ ನಾನು ಮತ್ತೊಮ್ಮೆ ಕೊನೆಯದಾಗಿ ಹೇಳ್ತೀನಿ, ಎದ್ದೇಳಿ ಹಾವೇರಿ ಜನತೆ, ಎದ್ದೇಳಿ ಕರ್ನಾಟಕದ ಜನತೆ, ನಮ್ಮ ಹೋರಾಟಕ್ಕೆ ಕೈಗೊಳ್ಳಿ ಅಂತ ಹೇಳಿ ನನಗೆ ಇಲ್ಲಿ ಮಾತಾಡೋಕೆ ಅವಕಾಶ ಕೊಟ್ಟ ಎಲ್ಲ ಭಾರತೀಯ ಜನತಾ ಪಕ್ಷದ ಪದಾಧಿಕಾರಿಗಳಿಗೆ ನನ್ನ ವಂದನೆಗಳನ್ನು ಹೇಳುತ್ತಾ ನನ್ನ ಮಾತನ್ನು.